ಹಾಯ್ ಹೆಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋವನ್ನ ಶುರು ಮಾಡ್ತೀನಿ. ಇದು ನನ್ನ ಇವತ್ತಿನ ಆಫೀಸ್ ಲುಕ್. ಇವತ್ತು ನಮ್ಮ ಸ್ಪೆಷಲ್ ರೆಸಿಪಿ ಹೆಸರು ರೋಸ್ಟ್ ಇಲ್ಲದ bread tost. ಹೌದು, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತಾರಲ್ಲ, ಹಾಗೆ ನಾವಿವತ್ತು ಏನಿದೆಯೋ ಅದರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು bread tost ಮಾಡಿಕೊಂಡು ತಿಂದ್ವಿ. ಆಕ್ಚುಲಿ ನಾವು ಅಂತ ಹೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ಇದನ್ನ ಮಾಡಿರೋದು ನಮ್ಮ ಬ್ರದರ್ ಕುಮಾರಣ್ಣ. ನಮ್ಮ ಆಫೀಸಲ್ಲಿ ಫ್ರೈ ಮಾಡೋಕೆ ಯಾವುದೇ ರೀತಿಯ ತವಾ ಇಲ್ಲ, ಹಾಗಾಗಿ ನಾವು ಇರೋ ಪಾತ್ರೆಲೇ ಅಡ್ಜಸ್ಟ್ ಮಾಡಿಕೊಂಡು bread tost ಮಾಡಿಕೊಂಡು ತಿಂದ್ವಿ. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು, ನೀವು ಕೂಡ ಟ್ರೈ ಮಾಡಿ. ಇನ್ನು ಇದನ್ನ ಪ್ರಿಪೇರ್ ಮಾಡಿದ್ದು ನಮ್ಮ ಕೊಲೀಗ್ ಹಾಗೂ ನನ್ನ ಅಣ್ಣ ಕುಮಾರಣ್ಣ. ಇಬ್ರು ಅಡುಗೆ ಸಖತ್ತಾಗಿ ಮಾಡ್ತಾರೆ. ಇವತ್ತು ಹೇಗೆ ಬ್ರೆಡ್ ಟೋಸ್ಟ್ನ ಮಾಡ್ತಾರೆ ಅಂತ ತೋರಿಸ್ತೀನಿ ನೋಡಿ. ಮೊದಲಿಗೆ ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪು, ನಾವಿಲ್ಲಿ ಆಚಿ ಚಿಕನ್ ಮಸಾಲ ಹಾಗೆ ಗರಂ ಮಸಾಲವನ್ನ ಹಾಕೊಂಡಿದ್ದೀವಿ. ನಿಮಗೆ ಯಾವ ಖಾರ ಪುಡಿ ಬೇಕೋ ಅದನ್ನ ನೀವು ಹಾಕೊಳ್ಬೋದು. ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಬಟಾಣಿ ಇದ್ರೆ ಅಥವಾ ಪನ್ನೀರ್ ಇದ್ರೆ ನೀವು ಹಾಕೊಳ್ಬೋದು, ಆಪ್ಷನಲ್. ಬೇಕು ಅಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಬೇಡ. ಇದನ್ನ ಹೀಗೆ ಸ್ವಲ್ಪ ಫ್ರೈ ಮಾಡಿ ಕೆಂಪು ಬಣ್ಣ ತಿರುಗೋ ತನಕ, ಈರುಳ್ಳಿ ಎಲ್ಲ ಫುಲ್ ಮೆತ್ತಗಾಗೋ ತನಕ ಫ್ರೈ ಮಾಡಿ. ಸೊ ಇಲ್ಲಿಗೆ ಮಸಾಲೆ ರೆಡಿ ಆಯ್ತು. ಇಲ್ಲಿ ನಾವು ಇನ್ನೊಂದು ಕಡೆ ತಟ್ಟೆಯಲ್ಲಿ ಬ್ರೆಡ್ಗಳನ್ನ ಜೋಡಿಸ್ಕೊಂಡಿದೀವಿ. ಆ ಬ್ರೆಡ್ ಮೇಲೆ ಇಲ್ಲಿ ಏನ್ ಮಸಾಲೆ ಮಾಡ್ಕೊಂಡಿದ್ದೀವಲ್ಲ ಆ ಮಸಾಲೆಯನ್ನ ಹಾಕ್ಬಿಟ್ಟು ಸವರಿ ಅದ್ರ ಮೇಲೆ ಇನ್ನೊಂದು ಬ್ರೆಡ್ನ ಇಟ್ವಿ. ಈಗ ನಮ್ಮ ರೋಸ್ಟ್ ಇಲ್ಲದ bread tost ಸವಿಯಲು ಸಿದ್ಧ. ನೀವೆಲ್ಲ ಮನೆಯಲ್ಲಿ ಇದನ್ನ ಫಸ್ಟ್ ಬ್ರೆಡ್ನ ರೋಸ್ಟ್ ಮಾಡ್ಕೊಂಡು ಆಮೇಲೆ ಈ ಮಸಾಲೆ ಹಾಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ತವಾ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಈ ರೀತಿ ಮಾಡ್ಕೊಂಡು ತಿಂದ್ವಿ. ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಸ್ವೀಟ್ ಅಂಡ್ ಸ್ಪೈಸಿ ಮಿಕ್ಸ್ಡ್ ಆಗಿತ್ತು, ಟೇಸ್ಟ್ ಸೂಪರ್ ಆಗಿತ್ತು. ಇದನ್ನ ಯಾರು ರೆಡಿ ಮಾಡಿದ್ರೋ ಅವ್ರ ಹತ್ರನೇ ರಿವ್ಯೂ ಕೇಳೋಣ ಬನ್ನಿ ಹೇಗಿತ್ತು ಅಂತ.
ನೀವೇ ಮಾಡಿ bread tost.
ನನಗೆ ಚೆನ್ನಾಗಿದೆ, ನಿಮಗೆ ಹೆಂಗಿದೆ ಅಂತ ನೀವು ಹೇಳ್ಬೇಕು.
ತಿನ್ಬಿಟ್ಟು ಹೇಳ್ತೀನಿ.
ಇನ್ನು ಮತ್ತೊಂದ್ ಕಡೆ ನಮ್ ಸಿಸ್ಟರು ಆಫೀಸ್ ಅವ್ರಿಗೆಲ್ಲರಿಗೂ ಕೂಡ ಟೀ ಮಾಡ್ತಾ ಇದ್ರು. ಅವ್ರು ಟೀ ಕುಡಿಯಲ್ಲ, ಆದ್ರೂ ಕೂಡ ಎಲ್ಲರಿಗೂ ಟೀ ಮಾಡ್ತಾ ಇದ್ರು. ಸೊ ಇದಾಗಿತ್ತು ಇವತ್ತಿನ kitchen recipe. Thank you for the watching.